ನಮಸ್ಕಾರ. ಸಾಕ್ಷಾತ್ ದೇವರೇ ಮಾನವನ ರೂಪದಲ್ಲಿ ಬಂದು ನಿಮ್ಮ ಅಕೌಂಟ್ಗೆ, ಎಸ್ ಬಿ ಅಕೌಂಟ್ಗೆ, ಕರೆಂಟ್ ಅಕೌಂಟ್ಗೆ ಖಂಡಿತವಾಗ್ಲೂ ದುಡ್ಡು ಹಾಕೇ ಹಾಕ್ತಾನೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ವಿಡಿಯೋನ ಪೂರ್ತಿ ನೋಡ್ತಾ ಹೋದರೆ ಮಾತ್ರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಭಗವಂತನೇ, ನೀವು ನಂಬಿರೋ ಭಗವಂತ, ನೀವು ನಂಬಿರುವ ದೇವರು, ನಿಮ್ಮ ಇಷ್ಟವಾದ ದೇವರು ಖಂಡಿತವಾಗ್ಲೂ ಮಾನವನ ರೂಪದಲ್ಲಿ ಬಂದು ನಿಮ್ಮ ಅಕೌಂಟ್ಗೆ, S B account, current account ಇರುತ್ತಲ್ಲ, ಖಂಡಿತವಾಗ್ಲೂ ಬಂದು ನಿಮ್ಮ ಅಕೌಂಟಿಗೆ ದುಡ್ಡು ಹಾಕೇ ಹಾಕ್ತಾನೆ. ಹೇಗೆ ಅಂತ ಹೇಳ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ. ನೋಡ್ರಿ, ನಾವೆಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು, ನಮ್ಮೆಲ್ಲರ ಧರ್ಮ. ಸುಮ್ಮನೆ ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದೇವರಾಣಿ ಐನೂರು ರೂಪಾಯಿ ನೋಟುಗಳು ಉದುರಲ್ಲ, ಇದು ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಮತ್ತು ದೇವ್ರು ಹೆಂಗೆ ಮಾನವನ ರೂಪದಲ್ಲಿ ಬಂದು ಎಸ್ ಬಿ ಅಕೌಂಟಿಗೆ, ಕರೆಂಟ್ ಅಕೌಂಟ್ಗೆ ದುಡ್ಡು ಹಾಕ್ತಾನೆ ಅನ್ನೋದೊಂದು ಯಕ್ಷ ಪ್ರಶ್ನೆ ಮೂಡುತ್ತೆ ನಿಮ್ಮಲ್ಲಿ ಅಲ್ವಾ? ಯಾವಾಗ ಭಗವಂತ ಮಾನವನ ರೂಪದಲ್ಲಿ ಬಂದು ಮನುಷ್ಯನಿಗೆ ಹಣದ ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ, ಎಸ್ ಬಿ ಅಕೌಂಟಿಗೆ ಹಣ ಹಾಕ್ತಾನೆ ಅಂತಂದಾಗ ಯಾವಾಗ ಗೊತ್ತಾ? ನೀವು ಭಗವಂತನ ಮೊರೆ ಹೋದಾಗ, ಭಗವಂತನ ನಂಬಿ ಮೊರೆ ಹೋದಾಗ, ಭಗವಂತನಿಗೆ ಮಂತ್ರ ಹೇಳಿದಾಗ, ದೇವ್ರು ಇನ್ನೇನೂ ಕೇಳಲ್ಲ ನಮ್ಮಿಂದ, ಎಲ್ಲ ನಮಗೆ ಕೊಟ್ಟಿರೋದೇ ಭಗವಂತ, ಪ್ರತಿಯೊಂದು ನಮಗೆ ಕೊಟ್ಟಿರೋದು. ಭೂಮಿ ಮೇಲೆ ತಿಂದು ಉಂಡು ಎಂಜಾಯ್ ಮಾಡಿ ಒಂದಿನ ಸತ್ತೋಗಿ ಅಂತ ಭಗವಂತ ಹೇಳಿರೋದು. ಭಗವಂತ ನಿಮ್ಮಿಂದ ಯಾವುದೇ ರೀತಿ ಹರಕೆಗಳು ಹೊತ್ಕೊಳ್ಳಿ, ಯಾವುದೇ ರೀತಿ ದುಡ್ಡು ಕೊಡಿ, ನನಗೆ ಅದು ಬೇಕು ಇದು ಬೇಕು ಅಂತ ದೇವ್ರು ಯಾವತ್ತೂ ಕೇಳಲ್ಲ. ಇನ್ನು ಮನುಷ್ಯ ಕೇಳೋದು, ಹೋಗಿ ನನಗೆ ಅದು ಬೇಕು ಇದು ಬೇಕು ಅಂತ ನಾವು ತಾನೇ ಕೇಳ್ ನಾವು ತಾನೇ ಕೇಳೋದು. ಹ್ಞೂ ಭಗವಂತ ಮಾನವನ ರೂಪದಲ್ಲಿ ಬಂದು ನಮ್ಮ ಎಸ್ ಬಿ ಅಕೌಂಟಿಗೆ ಹಣ ಹಾಕಬೇಕಪ್ಪ ಅಂತಂದರೆ ನೀವು ಅನ್ಲಿಮಿಟೆಡ್ಡು ಮಂತ್ರ ಪಠಣೆ ಮಾಡಬೇಕು. ಅನ್ಲಿಮಿಟೆಡ್ಡು ಅನ್ಲಿಮಿಟೆಡ್ಡು ಹೆಂಗೆ ಅಂತಂದರೆ in terms of lakhs together, ಲಕ್ಷಗಟ್ಟಲೆ ಲಕ್ಷಗಟ್ಟಲೆ ಅನ್ಲಿಮಿಟೆಡ್ ಮಂತ್ರ ಪಠಣೆ ಮಾಡಿದಾಗ ಮಾತ್ರ. ಸುಮ್ಮನೆ ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ವರ್ಕ್ ಆಗಲ್ಲ, ಹೇಳ್ತಾ ಇದ್ದೀನಿ.
ಲಕ್ಷ ಲಕ್ಷಗಟ್ಟಲೆ ನೋಡಿ, ಹಿಂದ್ಗಡೆ ದ್ವಾಪರ ಯುಗದಲ್ಲಿ, ತ್ರೇತಾಯುಗದಲ್ಲಿ ದೇವ್ರನ್ನ ಆಹ್ವಾನ ಮಾಡಬೇಕು ಅಂತಂದರೆ ಮಂತ್ರದ ಮುಖಾಂತರ, ತಪಸ್ಸಿನ ಮುಖಾಂತರನೇ ಆಹ್ವಾನ ಮಾಡ್ಕೊತಿದ್ರು. ಇದು ಕಲಿಯುಗ. ಕಲಿಯುಗದಲ್ಲಿ ನೀವು ಲಕ್ಷಗಟ್ಟಲೆ ಪಠಣೆ ಮಾಡಬೇಕು, ಲಕ್ಷ ಲಕ್ಷಗಟ್ಟಲೆ ಆಗಬೇಕು. ಒಂದು ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಮಂತ್ರ ಪಠಣೆ ಮಾಡಬೇಕು. ಸುಮ್ಮ ಸುಮ್ಮನೆ ಬಂದ್ಬಿಡ್ತಾನ ದೇವರು? ದೇವರಿಗೆ ನೀವು ಮೆಚ್ಚಂಗೆ ಬದುಕಬೇಕಂತಂದರೆ ಎರಡನೇದು ದಾನ ಧರ್ಮಗಳು ಮಾಡಲೇಬೇಕು. ಮನುಷ್ಯ ಹುಟ್ಟಿದ ಮೇಲೆ ಪ್ರಾಣಿ ಪಶು ಪಕ್ಷಿಗಳಿಗೆ, ಬಡವರಿಗೆ ದಾನ ಧರ್ಮಗಳು ಮಾಡಬೇಕು. ದಾನ ಧರ್ಮ ಮಾಡೋದು ಎಡಗೈಗೆ ಗೊತ್ತಿದ್ದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಗೆ ಗೊತ್ತಿದ್ದು ಎಡಗೈಗೆ ಗೊತ್ತಾಗಬಾರ್ದು. ಸುಮ್ಮನೆ ತೋರ್ಪಡಿಗೆಗೆ ಪ್ರೆಸ್ಟೇಜ್ಗೋಸ್ಕರ ದಾನ ಮಾಡೋದಲ್ಲ, ದಾನ ಮಾಡಿ ವಿಡಿಯೋ ಮಾಡೋದಲ್ಲ. ಯಾಕೆಂದರೆ ದಾನ ಮಾಡೋದು ಯಾರಿಗೂ ಗೊತ್ತಾಗಬಾರ್ದು. ಮತ್ತು ಈ ಪ್ರಾಣಿ ಪಶು ಪಕ್ಷಿಗಳಿಗೆ, ಬಡವರಿಗೆ, ಯೋಗ್ಯತೆ ಇದ್ದವರಿಗೆ, ಕಷ್ಟದಲ್ಲಿ ಇದ್ದವರಿಗೆ ನೋಡಿ ನೀವು ಖಂಡಿತವಾಗ್ಲೂ ಸಹಾಯ ಮಾಡಿ. ಮೂರನೇದು ಸೇವೆ ಮಾಡಬೇಕು. ಸೇವೆಗಳು ಯಾರು ಮಾಡ್ತಾರ, ಈ ಮೂರು ಅನ್ಲಿಮಿಟೆಡ್ ಮಂತ್ರ, ಲಕ್ಷಗಟ್ಟಲೆ ಮಂತ್ರ ಯಾರು ಹೇಳ್ಕೊಂತಾರೋ, ದಾನ ಧರ್ಮಗಳು ಯಾರು ಮಾಡ್ತಾರೋ, ಸೇವೆಗಳು ಯಾರು ಮಾಡ್ತಾರೋ, ಖಂಡಿತವಾಗ್ಲೂ ಭಗವಂತ ಮಾನವನ ರೂಪದಲ್ಲಿ ಬಂದು ಸಹಾಯ ಮಾಡೇ ಮಾಡ್ತಾನೆ. ಇನ್ನು ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಓದಬೇಕು ಚೆನ್ನಾಗಿ, ಕಷ್ಟಪಟ್ಟು ದುಡಿಬೇಕು, ಕೆಲಸ ತೊಗೊಬೇಕು. ಅದೆಲ್ಲ common sense, common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡ್ಕೊಬೇಕು, ಜೀವನ ಮಾಡ್ತಾ ಹೋಗಬೇಕು. ಇಷ್ಟೇ ರೀ, ಈ ಮೂರೇ. ನೀವು ಮನೆಯಲ್ಲಿ ಹೇಳ್ಕಂತಿರೋ ಮಂತ್ರ, ದೇವ್ರ ಮನೇಲಿ ಹೇಳ್ಕೊಂತಿರೋ, ದೇವಸ್ಥಾನಕ್ಕೆ ಹೋಗಿ ಹೇಳ್ಕೊಂತಿರೋ, ಅಥವಾ ನಿರ್ಜನ ಪ್ರದೇಶದಲ್ಲಿ ಕೂತ್ಕೊಂಡು ಹೇಳ್ಕೊಂತೀರೋ ಗೊತ್ತಿಲ್ಲ. ಲಕ್ಷ ಲಕ್ಷಗಟ್ಟಲೆ ಆಗಬೇಕು. ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಐವತ್ತು ಲಕ್ಷಗಟ್ಟಲೆ ಆಗಬೇಕು. ದಾನ ಧರ್ಮ ಕಂಟಿನ್ಯೂಸ್ ಪ್ರೊಸೆಸ್ ಇಟ್ಕೊಬೇಕು ನಿಮ್ಮ ಕೈಲಾಗಿದ್ದು. ಮೂರನೇದು ಸೇವೆ. ಮಂತ್ರ, ದಾನ, ಸೇವೆ, ಈ ಮೂರೇ ಕಲಿಯುಗದಲ್ಲಿ ವರ್ಕ್ ಆಗೋದು. ಕರೆಕ್ಟಾಗಿ ಯಾರು ಮಾಡ್ತಾರೋ ಖಂಡಿತವಾಗ್ಲೂ ಭಗವಂತ ಮಾನವನ ರೂಪದಲ್ಲಿ ಬಂದು ಸಹಾಯ ಮಾಡೇ ಮಾಡ್ತಾನೆ. ಎಷ್ಟೋ ಜನಗಳಿಗೆ ತುಂಬ ಒಳ್ಳೆಯದಾಗಿರುತ್ತೆ. ವಿಡಿಯೋ ನೋಡ್ತಾ ಇದ್ದವರು ಲೈಕ್ ಮಾಡೇ ಮಾಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕಂಡೇ ಮಾಡ್ಕೊಂತೀರಾ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡೇ ಮಾಡ್ತೀರಾ. ಆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.